Hi, welcome back to my channel Thamogna and me. ನಾನು ಅಶ್ವಿನಿ ಹೇಮಂತ್.
ಇವತ್ತು ನಾನು ರೆಡ್ ರೋಸಸ್ ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ ನೋಡಿ. ಇವಾಗ ಈ ಫ್ಲವರ್ಸ್ನ ನಾನು ಫೋಮ್ ಶೀಟಲ್ಲಿ ಮಾಡಿರೋದು. ಇದಕ್ಕೆ ನಾನು ಪಾಯಿಂಟ್ ಸೆವೆನ್ ಎಮ್ ಎಮ್ದು ಫೋಮ್ ಶೀಟ್ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ.
ನಾನಿಲ್ಲಿ ಪಾಯಿಂಟ್ ಸೆವೆನ್ ಎಮ್ ಎಮ್ ಥಿಕ್ನೆಸ್ದು ಫೋಮ್ ಶೀಟ್ ತೊಗೊಂಡಿದ್ದೀನಿ. ರೆಡ್ ಮತ್ತು ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಇದು ನಿಮಗೆ ಈಸಿಯಾಗಿ ಅಮೆಜಾನ್ನಲ್ಲಿ ಸಿಗುತ್ತೆ. ನಾನಿಲ್ಲಿ ಒಂದು ಥಿಕ್ ಕಾರ್ಡ್ಬೋರ್ಡಲ್ಲಿ ಪೆಟಲ್ದು ಶೇಪ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಕ್ಸ್ ಸೆಂಟಿಮೀಟರ್ ಮತ್ತು ಸೆವೆನ್ ಸೆಂಟಿಮೀಟರ್ದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಪೆಟಲ್ಸ್ ಎಲ್ಲ ಒಂದೇ ರೀತಿ ಬರುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೊದಲು ಸೆಂಟರ್ ಪಾಯಿಂಟ್ನ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸ್ಕೇಲ್ನ ಯೂಸ್ ಮಾಡಿಕೊಂಡು ನಾನು ಸೆಂಟರ್ ಪಾಯಿಂಟ್ನ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟಿಗೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಕಂಪಾಸ್ ಯೂಸ್ ಮಾಡಿಬಿಟ್ಟು ನಾನು ಮೂರು ಕಡೆ ಮಾತ್ರ ನಾನು ಸರ್ಕಲ್ನ ಡ್ರಾ ಮಾಡ್ಕೊತೀನಿ. ಪೂರ್ತಿ ನಾಲ್ಕು ಕಡೆನೂ ಮಾಡಲ್ಲ, ಓನ್ಲಿ ತ್ರೀ ಸೈಡ್ಸ್ ಮಾತ್ರ ನಾನು ಸರ್ಕಲ್ನ ಡ್ರಾ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಈ ರೀತಿ, ಓಕೆನಾ? ನೆಕ್ಸ್ಟ್ ಇದನ್ನು ಕಟ್ ಮಾಡ್ಕೊಬಿಡೋಣ ಪೆಟಲ್ ಶೇಪು. ಈ ರೀತಿ ಮಾಡ್ಕೊಂಡು ಮಾಡೋದ್ರಿಂದ ನಮಗೆ ಎಲ್ಲ ಪೆಟಲ್ಸು ಸೇಮ್ ಬರುತ್ತೆ, ಶೇಪು ಮತ್ತು ಸೈಜು ವೇರಿ ಆಗೋದಿಲ್ಲ. ಫ್ಲವರ್ದು ಕೆಳಗಡೆ ಏನು ಲೀಫ್ ಬೇಸ್ ಬರುತ್ತಲ್ಲ ಗ್ರೀನ್ ಕಲರ್ದು, ಅದನ್ನು ಮಾಡೋದಕ್ಕೋಸ್ಕರ ಸೆಂಟರ್ಲಿ ನಾನು ಒಂದು ಸ್ಟಾರ್ನ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಲೀಫು ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸ್ಟಾರ್ದು ಏನು ಎಂಡ್ಸ್ ಬರುತ್ತೆ ಅಲ್ವಾ, ಒನ್ ಬೈ ಒನ್ ಒಂದು ಕಡೆಯಿಂದ ಇಟ್ಕೊಂಡು ನಾನು ಇದೇ ರೀತಿ ಲೀಫ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓಕೆನಾ? ಇದ್ರ ಟೋಟಲ್ ಲೆಂತ್ ಬಂದು ನೈನ್ ಸೆಂಟಿಮೀಟರ್ ಇದೆ. ನಾನಿಲ್ಲಿ ಸೆವೆನ್ ಸೆಂಟಿಮೀಟರ್ದು ಟ್ವೆಲ್ ಯೂನಿಟ್ಸು, ಹಾಗೇ ಸಿಕ್ಸ್ ಸೆಂಟಿಮೀಟರ್ದು ಏಯ್ಟ್ ಯೂನಿಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನೇನು ಪೆಟಲ್ದು ಶೇಪ್ನ ಕಟ್ ಮಾಡಿದ್ದೆ ಅಲ್ವಾ ಕಾರ್ಡ್ಬೋರ್ಡಲ್ಲಿ, ಅದನ್ನು ಇಟ್ಬಿಟ್ಟು ಟೂತ್ ಪಿಕ್ನ ಯೂಸ್ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಟೂತ್ ಪಿಕ್ ಯೂಸ್ ಮಾಡೋದ್ರಿಂದ ಇಲ್ಲಿ ನಿಮಗೆ ಜಸ್ಟ್ ಇಂಪ್ರೆಷನ್ ಬರುತ್ತೆ. ಪೆನ್ಸಿಲ್ ಪೆನ್ನೆಲ್ಲ ಯೂಸ್ ಮಾಡಿದಾಗ ನಿಮಗೆ ಮಾರ್ಕ್ ಬರುತ್ತೆ, ಆ ಮಾರ್ಕ್ ಹೋಗಲ್ಲ. ಸೊ ನೀವು ಈ ಥರನೇ ಯೂಸ್ ಮಾಡೋದು ಒಳ್ಳೆಯದು. ಇವಾಗ ಪೆಟಲ್ಸ್ನೆಲ್ಲ ಒನ್ ಬೈ ಒನ್ ಇದೇ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಬಿಡೋಣ. ಓಕೆನಾ? ಈ ರೀತಿ. ನೆಕ್ಸ್ಟು ನಾನು ಲೀಫ್ದು ಪಾರ್ಟ್ ಏನಿದೆ ಅದಕ್ಕೆ ನಾನು ಇದೇ ರೀತಿ ಟೂತ್ಪಿಕ್ ಯೂಸ್ ಮಾಡಿಬಿಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ನಮಗೆ ಒನ್ ಪೀಸ್ ಆದರೆ ಸಾಕಾಗುತ್ತೆ. ಇದನ್ನು ಇದೇ ರೀತಿ ಕಂಪ್ಲೀಟ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಬಿಡೋಣ.
ಇದು ನೋಡಿ, ಇಂಪ್ರೆಷನ್ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ, ಈಸಿಯಾಗಿ ಕಟ್ ಮಾಡ್ಕೋಬೋದು. ಇವಾಗ ಇದು ಕಟ್ ಮಾಡ್ಕೊಂಡು ಆಗಿದೆ. ನೆಕ್ಸ್ಟ್ ನಾವಿವಾಗ ಚಿಕ್ಕದಾಗಿ ಕಟ್ಸ್ಕೊಡ್ತಾ ಹೋಗೋಣ. ಈ ರೀತಿ ಮಾಡೋದ್ರಿಂದ ಹೇರ್ ಲೈಕ್ ಸ್ಟ್ರಕ್ಚರು ನ್ಯಾಚುರಲ್ ಆಗಿ ಬರುತ್ತೆ. ಇವಾಗ ಒಂದು ಸೈಡ್ ಮಾಡಾಗಿದೆ. ಇದೇ ರೀತಿ ಉಲ್ಟಾ ಮಾಡಿಬಿಟ್ಟು ಇನ್ನೊಂದು ಸೈಡು ಮಾಡ್ಕೊಬಿಡೋಣ. ಇವಾಗ ಇದು ಮಾಡಾಗಿದೆ. ನೆಕ್ಸ್ಟ್ ಇವಾಗ ಪೆಟಲ್ಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇವಾಗ ಏನು ಪೆಟಲ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಇವಾಗ ಶೇಪ್ ಕೊಡೋಣ ಅದಕ್ಕೆ. ನಾನಿಲ್ಲಿ ಐರನ್ ಬಾಕ್ಸ್ನ ಮೀಡಿಯಮ್ ಟೆಂಪರೇಚರಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಫೈವ್ ಟು ಟೆನ್ ಸೆಕೆಂಡ್ ಇಟ್ಟರೆ ಸಾಕಾಗುತ್ತೆ, ಇದು ಬಿಸಿ ಆಗುತ್ತೆ. ಬಿಸಿ ಇರುವಾಗಲೇ ನಾವು ಈ ರೀತಿ ಶೇಪ್ನ ಕೊಡಬೇಕಾಗತ್ತೆ. ಈ ರೀತಿ ಒಂದು ಸಲ ರೊಟೇಟ್ ಮಾಡಿ ಇಟ್ಕೊಂಡಾದ್ಮೇಲೆ ಈ ಥರ ಒಂದು ಸ್ವಲ್ಪ ಲೈಟ್ಲ್ ಬಿಟ್ಟು, ಅಂದರೆ ತುಂಬ ಡೆಲಿಕೇಟ್ ಇರುತ್ತೆ, ಸ್ವಲ್ಪ ಜೆಂಟಲಾಗಿ ಹ್ಯಾಂಡಲ್ ಮಾಡಿ ಈ ಥರ ರೋಲ್ ಮಾಡಿ ಇಟ್ಕೊಬಿಡೋಣ. ನೆಕ್ಸ್ಟ್ ಎಂಡ್ ಪಾರ್ಟ್ ಏನಿದೆ ಅಲ್ವಾ, ಇವಾಗ ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಒಂದು ಸ್ಪಾಂಜ್ ಮತ್ತು ಬಾಲ್ನ ಯೂಸ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿ ಒಂದು ಟೂ ಟು ತ್ರೀ ಸೆಕೆಂಡ್ ಇಟ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಶೇಪ್ ಬರುತ್ತೆ. ಮತ್ತು ಇನ್ನೊಂದು ಸಲ ಕರ್ಲ್ ಏನಾದ್ರು ಹೋಗಿದ್ರೆ ಈ ಥರ ಕರ್ಲ್ ಮಾಡಿ ಇಟ್ಕೊಳ್ಳಿ. ಇವಾಗ ಪೆಟಲ್ ರೆಡಿಯಾಗಿದೆ. ನಾನಿಲ್ಲಿ ಕಲರ್ ಮಾಡೋದಕ್ಕೆ ಒಂದು ಸ್ಪಾಂಜ್ನ ಯೂಸ್ ಮಾಡಿಕೊಂಡು ನಾನು ಆಕ್ರಿಲಿಕ್ ಕಲರಲ್ಲಿ ಇದನ್ನು ಕಲರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಗ್ರೀನ್ ಮತ್ತು ಬ್ರೌನ್ ಕಲರ್ ತೊಗೊಂಡಿದ್ದೀನಿ. ಸ್ಪಾಂಜ್ ಯೂಸ್ ಯೂಸ್ ಮಾಡೋದ್ರಿಂದ ನಮಗೆ ಕಲರ್ ಈಸಿಯಾಗಿ ಮಾಡ ಮಾಡ್ಬೋದು ಮತ್ತು ಈವನ್ ಆಗಿ ಬರುತ್ತೆ, ನೀಟಾಗಿ ಬರುತ್ತೆ. ಇವಾಗ ಒಂದು ಸೈಡ್ ಆಗಿದೆ, ಉಲ್ಟಾ ಇಟ್ಬಿಟ್ಟು ಈಚೆ ಸೈಡನ್ನು ಅದೇ ರೀತಿ ಮಾಡ್ಕೊಂಬಿಡೋಣ. ಇವಾಗ ಇದು ರೆಡಿ ಆಗಿದೆ. ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಡ್ರೈ ಆದಮೇಲೆ ನಾನಿಲ್ಲಿ ಐರನ್ ಬಾಕ್ಸ್ನ ಮೀಡಿಯಮ್ ಟೆಂಪರೇಚರಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಪ್ರೆಸ್ ಮಾಡ್ತಾ ಮಾಡ್ತಾ ಫೈವ್ ಟು ಟೆನ್ ಸೆಕೆಂಡ್ಸ್ ಇಟ್ಕೊಂಡ್ರೆ ಇದು ಬಿಸಿ ಆಗುತ್ತೆ.
ಇದು ಈ ರೀತಿ ಬಿಸಿ ಆದಮೇಲೆ ನಾವು ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಹಂಗೇ ಒಂದು ಫೈವ್ ಟು ಟೆನ್ ಸೆಕೆಂಡ್ಸು ಈ ರೀತಿ ಹೋಲ್ಡ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಇದನ್ನು ಓಪನ್ ಮಾಡಿದಾಗ ನಿಮಗೆ ಲೀಫ್ದು ಬೇಸ್ ಏನಿದೆ ಅದು ರೆಡಿ ಆಗುತ್ತೆ. ಇದೇನು ಸ್ಟ್ರಕ್ಚರ್ ತೊಗೊಂಡಿದೆ ಅಲ್ವಾ, ಇದು ನಿಮಗೆ ಹಾಗೆ ಇರುತ್ತೆ, ಇದು ರಿಟೈನ್ ಆಗುತ್ತೆ, ಇದು ಹೋಗಲ್ಲ. ಇದೇ ರೀತಿ ನಾನಿಲ್ಲಿ ಎಲ್ಲ ಪೆಟಲ್ಸ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಶಾರ್ಪ್ ಎಡ್ಜ್ ಏನಿದೆ ಅಲ್ವಾ, ಅದನ್ನು ಕಟ್ ಮಾಡ್ಕೊಬಿಡೋಣ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫ್ಲವರ್ದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲದು ಚಿಕ್ಕ ಪೆಟಲ್ ಮತ್ತು ದೊಡ್ಡ ಪೆಟಲ್ ಎರಡೂ ಇದೇ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಫಸ್ಟಿಗೆ ನಾನಿಲ್ಲಿ ಒಂದು ತಂತಿ ತೊಗೊಂಡಿದ್ದೀನಿ, ಅದನ್ನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೆಂಡ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ರೀತಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಫ್ಲವರು ಅಲ್ಲಿ ಗಟ್ಟಿಯಾಗಿರುತ್ತೆ, ತಂತಿಯಿಂದ ಬಿಟ್ಕೊಂಡು ಬರಲ್ಲ. ನಾನು ಬಡ್ ಪಾರ್ಟ್ ಮಾಡೋದಕ್ಕೋಸ್ಕರ ಇಲ್ಲಿ ನಾನು ಫಾಯಿಲ್ ತೊಗೊಂಡಿದ್ದೀನಿ, ಫುಡ್ ಫಾಯಿಲು. ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಶೇಪ್ ಮಾಡ್ಕೊಬಿಡೋಣ, ಬಡ್ದು ಶೇಪ್ ಮಾಡ್ಕೊಬಿಡೋಣ. ನಿಮಗೆ ಈ ರೀತಿ ಕೈಯಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದ್ರೂ ಒಂದು ಈ ರೀತಿ ಸ್ಟಿಕ್ನ ಯೂಸ್ ಮಾಡಿಬಿಟ್ಟು ಅದನ್ನ ಶೇಪ್ ಮಾಡ್ಕೋಬೋದು. ಇದು ನೀವು ಫುಡ್ ಫಾಯಿಲ್ನ ಯೂಸ್ ಮಾಡೋದ್ರಿಂದ ಶೇಪು ನೀಟಾಗಿ ಬರುತ್ತೆ, ರಿಜಿಡ್ ಆಗಿರುತ್ತೆ. ಓಕೆನಾ? ನಾವಿಲ್ಲಿ ಒಂದು ಬಡ್ದು ಎಂಡ್ ಏನಿರುತ್ತೆ ಅಲ್ವಾ, ಅಲ್ಲಿಗೆ ಸ್ವಲ್ಪ ಹೋಲ್ ಮಾಡಿಬಿಟ್ಟು ಗಮ್ ಹಾಕ್ಬಿಟ್ಟು ತಂತಿ ಹಾಕ್ಬಿಟ್ಟು ಫಿಕ್ಸ್ ಮಾಡ್ಕೊಬಿಡೋಣ ಫಸ್ಟಿಗೆ. ಇದನ್ನು ಇದನ್ನ ನೀಟಾಗಿ ಸೆಕ್ಯೂರ್ ಮಾಡ್ಕೊಬಿಡ್ಬೇಕು. ಈ ರೀತಿ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಸೆಕ್ಯೂರ್ ಮಾಡ್ಕೊಬಿಡೋಣ. ನೆಕ್ಸ್ಟ್ ನಾನಿಲ್ಲಿ ಒಂದು ಶೀಟ್ನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಬಡ್ದು ಅಳತೆಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀವು ಆವ್ರೇಜಲ್ಲಿ ಅದನ್ನ ಕಟ್ ಮಾಡ್ಕೋಬೋದು, ಇಷ್ಟೇ ಸೈಜ್ ಬೇಕು ಅಂತ ಏನಿಲ್ಲ. ಓಕೆನಾ? ಇದನ್ನು ಸ್ವಲ್ಪ ಟ್ವಿಸ್ಟ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಇದ್ರ ಸ್ಟ್ರಕ್ಚರ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರನೇ. ಇಲ್ಲ ಅಂತಂದರೆ ನೀವು ಪ್ಲೇನಾಗಿ ಯೂಸ್ ಮಾಡಿದಾಗ ಅದ್ರದ್ದು ಸ್ಟ್ರಕ್ಚರ್ ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಇವಾಗ ಗ್ಲೂಗನ್ ಯೂಸ್ ಮಾಡಿಕೊಂಡು ನಾವು ಇದನ್ನು ಸ್ಟಿಕ್ ಮಾಡ್ಕೊಬಿಡೋಣ. ಈ ರೀತಿ ಶೇಪ್ನ ನೋಡಿಕೊಂಡು ನೀವು ಇದನ್ನು ನೀಟಾಗಿ ಫಿಕ್ಸ್ ಮಾಡ್ಕೊಬಿಡಿ ಫಸ್ಟಿಗೆ. ಗ್ಲೂಗನ್ನಲ್ಲಿ ಈ ಥರ ಥ್ರೆಡ್ ಲೈಕ್ ಬರ್ತಾನೆ ಇರುತ್ತೆ, ಅದನ್ನ ಅವಾಗವಾಗ ರಿಮೂವ್ ಮಾಡಿಕೊಂಡ್ರೆ ಏನೂ ತೊಂದರೆ ಇಲ್ಲ. ನೋಡಿ ಈ ರೀತಿ ಬಡ್ದು ಶೇಪ್ನ ನೀಟಾಗಿ ಫಸ್ಟಿಗೆ ಮಾಡ್ಕೊಬಿಡಿ. ನೆಕ್ಸ್ಟ್ ಎಕ್ಸ್ಟ್ರಾ ಏನು ಶೀಟ್ ಬಂದಿರುತ್ತೆ ಅಲ್ವಾ, ಅದನ್ನ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಬಿಟ್ಟು ಅದನ್ನು ಅಷ್ಟೇ ಗ್ಲೂಗನ್ ಹಾಕ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಅಂಟಿಸ್ಬಿಡೋಣ. ನೋಡಿ ಈ ರೀತಿ. ನಿಮ್ಮ ಹತ್ರ ಗ್ಲೂಗನ್ ಇಲ್ಲ ಅಂದ್ರೂ ಫೆವಿ ಬಾಂಡು ಯೂಸ್ ಮಾಡ್ಬೋದು. ಬಟ್ ನಾನು ಎಲ್ಲದಕ್ಕೂ ಗ್ಲೂಗನ್ನೇ ಯೂಸ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ಇದನ್ನು ಈ ಫ್ಲವರ್ಸ್ ಏನಿದೆ ಅಲ್ವಾ, ಇದನ್ನು ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಬೋದು. ಹಾಗಾಗಿ ಗ್ಲೂಗನ್ ಯೂಸ್ ಮಾಡೋದ್ರಿಂದ ನೀವು ವಾಶ್ ಮಾಡಿದ್ರೂ ಗ್ಲೂ ಎಲ್ಲೂ ಇದಾಗ ಅಂದರೆ ಬಿಟ್ಟು ಬಿಟ್ಕೊಳ್ಳಲ್ಲ, ನೀಟಾಗಿ ಅಂಟ್ಕೊಂಡಿರುತ್ತೆ, ಅದಕ್ಕೋಸ್ಕರನೇ.
ನಾನಿಲ್ಲಿ ನೆಕ್ಸ್ಟು ಒನ್ ಬೈ ಒನ್ ಪೆಟಲ್ನ ಅರೇಂಜ್ ಮಾಡ್ತಾ ಹೋಗ್ತೀನಿ. ಈ ಸ್ಮಾಲ್ ಪೆಟಲ್ಸ್ ಏನಿದೆ ಅಲ್ವ ಸಿಕ್ಸ್ ಸೆಂಟಿಮೀಟರ್ದು, ಅದನ್ನು ಮುಂಚೆ ಅರೇಂಜ್ ಮಾಡ್ಕೊಬಿಡೋಣ. ಸೆವೆನ್ ಸೆಂಟಿಮೀಟರ್ದು ಅದ್ರ ನೆಕ್ಸ್ಟ್ ಅರೇಂಜ್ ಮಾಡೋಣ. ನೋಡಿ, ನೀವು ಪೊಸಿಷನ್ನ ನೋಡ್ಕೊಂಡು ನೋಡಿಕೊಂಡು ನೀವು ಪೆಟಲ್ಸ್ನ ಅರೇಂಜ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೀವು ಈ ಸ್ಟೇಜಲ್ಲೇ ಈ ಗ್ರೀನ್ದು ಲೀಫ್ ಪಾರ್ಟ್ ಏನಿದೆ ಅಲ್ವಾ ಅದನ್ನು ಫಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಚಿಕ್ಕ ಚಿಕ್ಕ ಮೊಗ್ಗೆಲ್ಲ ರೆಡಿ ಆಗಿಬಿಡುತ್ತೆ. ನಿಮ್ಗೆ ಯಾವ ಸೈಜ್ ಬೇಕಾದ್ರೂ ನೀವು ಪೆಟಲ್ಸ್ನ ಅರೇಂಜ್ ಮಾಡ್ಕೊಂಡು ನೀವು ಮಾಡ್ಕೋಬೋದು. ಇದೇ ಶೇಪ್ ಮಾಡಬೇಕು ಅಂತೇನಿಲ್ಲ, ಇಷ್ಟೇ ನಂಬರ್ ಹಾಕಬೇಕು ಅಂತೇನಿಲ್ಲ. ಬಿಗ್ ಫ್ಲವರ್ ಬೇಕು ಅಂದರೆ ನೀವು ಹೆಚ್ಚು ಕಡಿಮೆ ನೀವು ಇದನ್ನು ಮಾಡ್ಕೋಬೋದು, ಸೈಜಸ್ನ ಇಂಪ್ರೂವ್ ಮಾಡ್ಕೋಬೋದು. ಇದು ಪೊಸಿಷನ್ ನೋಡ್ತಾ ನೋಡಿಕೊಂಡು ಒನ್ ಬೈ ಒನ್ ಇದೇ ರೀತಿ ಸೆಟ್ ಮಾಡ್ತಾ ಹೋಗೋದು. ಒಂದ್ಸಲ ನೀವು ಪೆಟಲ್ಸ್ ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಈ ಪಾರ್ಟ್ ಏನಿದೆ ಇದು ಆರಾಮಾಗಿ ಆಗೋಗುತ್ತೆ. ಒನ್ ಟೂ ಮಿನಿಟ್ಸಲ್ಲಿ ಒಂದು ಫ್ಲವರ್ನ ರೆಡಿ ಮಾಡ್ಕೊಬಿಡ್ಬೋದು. ಇವಾಗ ನಾನು ಚಿಕ್ಕ ಪೆಟಲ್ಸ್ ಎಲ್ಲ ಅರೇಂಜ್ ಮಾಡಾಯಿತು. ಇವಾಗ ನೆಕ್ಸ್ಟು ದೊಡ್ಡ ಪೆಟಲ್ಸ್ನ ತಗೊತಾ ಇದ್ದೀನಿ. ಇವಾಗ ನಾವು ದೊಡ್ಡ ಪೆಟಲ್ಸಿಗೆ ಬಂದಾಗ ಕೆಳಗಡೆ ಮಾತ್ರ ನೀವು ಗಮ್ ಹಾಕಬೇಕಾಗತ್ತೆ. ಮೇಲ್ಗಡೆ ಪ್ಲ ಪೆಟಲ್ಸು ಓಪನ್ ಇರೋ ಥರ ನಾವು ಕೆಳಗಡೆಗೆ ಮಾತ್ರ ನಾವು ಗಮ್ ಹಾಕ್ಬಿಟ್ಟು ಸ್ಟಿಕ್ ಮಾಡ್ತಾ ಹೋಗಬೇಕು. ಇವಾಗ ಎರಡು ಪೆಟಲ್ ಬಂದಿರುತ್ತಲ್ವ, ಎರಡು ಪೆಟಲ್ ಮಧ್ಯದಲ್ಲಿ ಈ ಪೆಟಲ್ ಬರೋ ರೀತಿ ಅರೇಂಜ್ ಮಾಡ್ತಾ ಹೋಗಿ. ಇದೇ ರೀತಿ ನೋಡಿ, ಎರಡು ಪೆಟಲ್ ಮಧ್ಯದಲ್ಲಿ ಇನ್ನೊಂದು ಪೆಟಲ್ ಹಾಕೋದು. ಇವಾಗ ನೋಡಿ, ಇದು ಲಾಸ್ಟ್ ಪೆಟಲು. ಎಲ್ಲ ಪೆಟಲನ್ನು ನಾನು ಸ್ಟಿಕ್ ಮಾಡಾಗಿದೆ. ಇವಾಗ ಇದು ಈ ರೀತಿ ಕಾಣುತ್ತೆ. ಇವಾಗ ಲೀಫ್ದು ಏನು ಬೇಸಿದೆ ಅಲ್ಲ ಅದನ್ನು ಅಂಟಿಸ್ಕೊಬಿಡೋಣ. ಇದಕ್ಕೂ ಅಷ್ಟೇ ಬೇಸಲ್ಲಿ ಸ್ವಲ್ಪ ಗ್ಲೂಗನ್ ಹಾಕ್ಬಿಟ್ಟು ನೀಟಾಗಿ ಸೆಕ್ಯೂರ್ ಮಾಡ್ಕೊಬಿಡೋಣ. ನೆಕ್ಸ್ಟು ಈ ಲೀಫ್ದು ಏನಿದೆ ಅಲ್ವಾ ಸ್ವಲ್ಪ ಮಾತ್ರ ಗ್ಲೂ ಹಾಕ್ಬಿಟ್ಟು ಎಂಡಿಗೆ ಮಾತ್ರ ಹಾಕಬೇಕು, ಫುಲ್ ಹಾಕ್ಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಅಂಟಿಸ್ಕೊಬಿಡೋಣ.
ಓಕೆನಾ? ಇವಾಗ ಫ್ಲವರ್ ಪಾಟು ರೆಡಿಯಾಗಿದೆ. ನಾನಿಲ್ಲಿ ಫ್ಲವರ್ದು ಸ್ಟೆಮ್ ಮಾಡೋದಕ್ಕೋಸ್ಕರ ಮಾಸ್ಕಿಂಗ್ ಟೇಪ್ ತೊಗೊಂಡಿದ್ದೀನಿ. ರೋಸ್ದು ಸ್ಟೆಮ್ ಸ್ವಲ್ಪ ದಪ್ಪ ಇರುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಮಾಸ್ಕಿಂಗ್ ಟೇಪ್ ಯೂಸ್ ಮಾಡಿದ್ದೀನಿ. ನೀವು ಇದನ್ನು ಒಂದು ಸಲ ಸುತ್ಕೊಂಡಿದ್ದೀನಿ ನಾನಿಲ್ಲಿ, ಬೇಕಿದ್ರೆ ನೀವು ಎರಡು ಸಲ ಸುತ್ಕೋಬೋದು. ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂತಂದರೆ ಇನ್ನೂ ಎರಡು ಸಲ ಬೇಕಾದ್ರೂ ನೀವು ಸುತ್ಕೊಬೋದು. ಓಕೆನಾ? ಇದಿವಾಗ ರೆಡಿಯಾಗಿದೆ. ನಾನಿಲ್ಲಿ ನೆಕ್ಸ್ಟು ಗ್ರೀನ್ ಕಲರ್ದು ಫ್ಲೋರಲ್ ಟೇಪ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಗಮ್ ಹಾಕ್ಬಿಟ್ಟು ನೋಡಿ, ಕೆಳಗಡೆ ಒಂದು ಇಂಚ್ ಕೆಳಗಡೆಯಿಂದ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಮೇಲ್ಗಡೆ ಬಂದು ಮತ್ತೆ ಕೆಳಗಡೆಗೆ ರೋಲ್ ಮಾಡ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ, ಬಿಚ್ಚೋಗಲ್ಲ. ಮತ್ತು ಕೆಳಗಡೆನೂ ಅಷ್ಟೇ ನೀವು ಸ್ವಲ್ಪ ಗಮ್ ಹಾಕ್ಬಿಟ್ಟು ಅದನ್ನ ನೀಟಾಗಿ ಅಂಟಿಸ್ಕೊಬಿಡ್ಬೇಕು. ಇವಾಗ ನಾನಿಲ್ಲಿ ಒಂದು ಪಾಲಿರೆಸಿನ್ ಮೋಲ್ಡ್ ತೊಗೊಂಡಿದ್ದೀನಿ. ಇದನ್ನು ಲೀಫ್ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪಾಂಜ್ ಮತ್ತು ಪಾಲಿರೆಸಿನ್ ಮೋಲ್ಡ್ನ ನಾನು ತೊಗೊಂಡಿದ್ದೀನಿ. ನಾನಿಲ್ಲಿ ಫೈವ್ ಇಂಟು ಸೆವೆನ್ ಸೆಂಟಿಮೀಟರ್ದು ಒಂದು ಗ್ರೀನ್ ಕಲರ್ದು ಫೋಮ್ ಶೀಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ರೀತಿ ನನಗೆ ಮೂರು ಬೇಕಾಗುತ್ತೆ. ಓಕೆನಾ? ಇದು ಅಷ್ಟೇ ಮೀಡಿಯಮ್ ಟೆಂಪ್ರೇಚರಲ್ಲಿ ಸೆಟ್ ಮಾಡಿದ್ದೀನಿ. ಇದೇ ರೀತಿ ಫೈವ್ ಟು ಸೆ ಟೆನ್ ಸೆಕೆಂಡ್ ಇಟ್ಬಿಟ್ಟು ಮೋಲ್ಡ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಇದೇನಿದೆ ಬಿಸಿ ಇರುವಾಗಲೇ ನಾವು ಈ ರೀತಿ ಶೇಪ್ ಕೊಟ್ಕೋಬೇಕಾಗತ್ತೆ. ಇದನ್ನು ವಾಶ್ ಮಾಡಿದ್ರೂ ಈ ಶೇಪ್ ಏನು ಹೋಗಲ್ಲ, ಹಂಗೆ ಇರುತ್ತೆ. ಓಕೆನಾ? ನೋಡಿ, ಈ ರೀತಿ ಸ್ಪಾಂಜಲ್ಲಿ ಇಟ್ಬಿಟ್ಟು ಒಂದು ಫೈವ್ ಟು ಟೆನ್ ಸೆಕೆಂಡ್ ಇಟ್ಕೊಂಡ್ರೆ ಸಾಕು, ಬಿಸಿ ಆಗೋಗ್ಬಿಡುತ್ತೆ. ಅದು ಬಿಸಿ ಇರುವಾಗಲೇ ನಾವು ಮೋಲ್ಡ್ ಮೇಲೆ ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಈ ರೀತಿ ಇಂಪ್ರೆಷನ್ ನೀಟಾಗಿ ಬರುತ್ತೆ. ಇವಾಗ ವೆಯಿನ್ಸ್ ಯಾವ ಕಡೆ ಹೋಗಿದೆ ಅಂತ ನೋಡಿಕೊಂಡು ನಾವು ಇದು ಲೀಫ್ನ ಕಟ್ ಮಾಡ್ಕೋಬೇಕಾಗುತ್ತೆ ಈ ರೀತಿ. ನೋಡಿ, ಈ ರೀತಿ ಲೀಫ್ನ ಕಟ್ ಮಾಡ್ಕೊಬಿಡ್ತೀನಿ ಫಸ್ಟಿಗೆ. ಇಲ್ಲಿ ಲೀಫ್ಗೆ ಕಲರ್ ಮಾಡೋದಕ್ಕೆ ಆಕ್ರಿಲಿಕ್ ಕಲರ್ಸ್ ಯೂಸ್ ಮಾಡ್ತೀನಿ. ಇದನ್ನು ವಾಶ್ ಮಾಡಿದಾಗ್ಲೂ ಆಕ್ರಿಲಿಕ್ ಕಲರ್ ಯೂಸ್ ಮಾಡೋದ್ರಿಂದ ಇದು ಕಲರ್ ಹೋಗಲ್ಲ. ಓಕೆನಾ? ನಾನಿಲ್ಲಿ ಫಸ್ಟಿಗೆ ಗ್ರೀನ್ನ ಹಾಕೊಂಡ್ಬಿಡ್ತೀನಿ. ನೆಕ್ಸ್ಟಿಗೆ ಆರೆಂಜ್ ತಗೊಂಡು ಹೈಲೈಟ್ ಮಾಡೋಣ ಈ ರೀತಿ. ಈ ರೀತಿ ಮಾಡೋದ್ರಿಂದ ನ್ಯಾಚುರಲ್ ಕಲರ್ ಬರುತ್ತೆ. ಫ್ರಂಟ್ ಮತ್ತು ಬ್ಯಾಕ್ ಎರಡಕ್ಕೂ ಕಲರ್ ಮಾಡ್ಕೊಬಿಡ್ತಾ ಇದ್ದೀನಿ. ಇವಾಗ ಇದು ಲೀಫ್ಗೆ ಕಲರ್ ಮಾಡಿದ್ದಾಗಿದೆ. ಇದೇ ರೀತಿ ಎಲ್ಲ ಕಲರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಫ್ಲೋರಲ್ ವಯರ್ ತೊಗೊಂಡಿದ್ದೀನಿ. ಇದು ತೆಳು ಇರೋದು ಫ್ಲೋರಲ್ ವಯರ್ ತೊಗೊಂಡಿದ್ದೀನಿ. ಇದರ ಆಲ್ರೆಡಿ ನಮಗೆ ಗ್ರೀನ್ ಕಲರ್ದು ಅದಕ್ಕೆ ಪೇಪರ್ನ ರೋಲ್ ಮಾಡಿರ್ತಾರೆ. ಓಕೆನಾ? ಆ ಥರದ್ದು ನಾನು ತೊಗೊಂಡಿರೋದು.
ಇವಾಗ ನಾವು ಅದನ್ನ ತಂತಿನ ಇನ್ಸರ್ಟ್ ಮಾಡಿಬಿಟ್ಟು ಈ ರೀತಿ ಟ್ವಿಸ್ಟ್ ಮಾಡಿ ಇಟ್ಕೊಂಬಿಡೋಣ. ನೀಟಾಗಿ ಸೆಕ್ಯೂರ್ ಆಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಒನ್ ಬೈ ಒನ್ ಇದೇ ರೀತಿ ಮೂರು ಲೀಫ್ನ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫಸ್ಟಿಗೆ. ನೋಡಿ, ಇವಾಗ ಇದ್ರದ್ದು ತಂತಿ ಏನಿದೆ ಅಲ್ವಾ, ಅದು ಕಾಣಬಾರ್ದು ಅಂದ್ಬಿಟ್ಟು ಒಂದೇ ಒಂದು ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಲೀಫ್ದು ಶೇಪ್ ಬರುತ್ತೆ. ನೆಕ್ಸ್ಟ್ ಮತ್ತೆ ನಾನು ಫ್ಲೋರಲ್ ಟೇಪ್ ಯೂಸ್ ಮಾಡಿಬಿಟ್ಟು ಈ ಲೀಫ್ದು ಏನು ಸ್ಟೆಮ್ ಇದೆ ಅಲ್ವಾ, ಇದನ್ನು ರೋಲ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಈ ರೀತಿ. ಇವಾಗ ಮೂರೂ ರೆಡಿಯಾಗಿದೆ. ಇವಾಗ ಮೂರನ್ನು ಒಟ್ಟಿಗೆ ಇಟ್ಬಿಟ್ಟು ಇನ್ನೊಂದು ಸಲ ಸೆಕ್ಯೂರ್ ಮಾಡ್ಕೊಬಿಡೋಣ ಈ ರೀತಿ. ಆವಾಗ ನಮಗೆ ನೀಟಾಗಿ ಬರುತ್ತೆ. ಓಕೆನಾ? ಈ ರೀತಿ ಆದಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬಿಡೋಣ ಲೀಫ್ನ. ಇವಾಗ ನೆಕ್ಸ್ಟು ನಾನು ಆಲ್ರೆಡಿ ಹೇಳಿದ್ದೀನಿ, ಯಾವಾಗಲೂ ಒಂದು ಇಂಚ್ ಕೆಳಗಡೆಯಿಂದ ಸ್ಟಾರ್ಟ್ ಮಾಡಿ ರೋಲ್ ಮಾಡೋದಕ್ಕೆ. ಇವಾಗ ಫೈನಲ್ ನಾನು ಲೀಫ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಕಂಪ್ಲೀಟು ಫ್ಲೋರಲ್ ಟೇಪ್ನ ನಾವು ಸುತ್ತಾದಮೇಲೆ ಎಂಡಿಗೂ ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಇದನ್ನ ಸೆಕ್ಯೂರ್ ಮಾಡ್ಕೊಂಬಿಡಬೇಕು. ಇವಾಗ ನೋಡಿ, ಫ್ಲವರ್ ರೆಡಿಯಾಗಿದೆ.
ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Bye.